ಕಲಬುರಗಿ ನಗರಾಭಿವೃದ್ಧಿ ಪ್ರಾಧಿಕಾರದ ಕಚೇರಿಯಲ್ಲಿ ನಿನ್ನೆ ಪ್ರಾಧಿಕಾರದ ಆಯುಕ್ತರಿಗೆ ಮತ್ತು ಲೋಕೋಪಯೋಗಿ ಇಲಾಖೆಯ ಸೂಪರಿಂಟೆಂಡೆಂಟ್ ಇಂಜಿನಿಯರ್ ಅವರ ಮೇಲೆ ಕಪ್ಪು ಮಸಿ ಬಳಸುವುದರ ಮೂಲಕ ಅವರ ಮೇಲೆ ಹಲ್ಲೆಯನ್ನು ಮಾಡಲಿಕ್ಕೆ ಮುಂದಾಗಿರ್ತಕ್ಕಂಥ ಕಿಡಿಗೇಡಿಗಳ ಅವಮಾನೀಯ ಪ್ರಕರಣಕ್ಕೆ ನಾವು ಇವತ್ತು ರಾಜ್ಯ ಸರ್ಕಾರಿ ನೌಕರ ಸಂಘ ಇವತ್ತು ತೀವ್ರವಾಗಿ ಖಂಡಿಸ್ತೇವೆ. ಇವತ್ತು ಕಲಬುರಗಿ ಜಿಲ್ಲೆಯಲ್ಲಿ ಅನೇಕ ಅಧಿಕಾರಿಗಳ ಮೇಲೆ, ನೌಕರರ ಮೇಲೆ ತೊಂದರೆಗಳನ್ನು, ದೌರ್ಜನ್ಯಗಳು ಇವತ್ತು ಮುಂದುವರಿತಾ ಇವೆ. ಇವತ್ತು ನಾವು ಮಾನಸಿಕವಾಗಿ ಹಿಂಸೆ ಅನುಭವಿಸ್ತಕ್ಕಂಥ ಕೆಲಸ ಇವತ್ತು ಜಿಲ್ಲೆಯಲ್ಲಿ ಮುಂದುವರಿತಾ ಇದೆ. ಹಾಗಾಗಿ ಪ್ರತಿಯೊಂದು ಇಲಾಖೆಯಲ್ಲಿ ಸಾರ್ವಜನಿಕರಿಗೆ ಒಂದು ದೂರು ದುಮ್ಮಾನಗಳನ್ನು ಆಲಿಸಲಿಕ್ಕೆ, ಸಂದರ್ಶನ ಮಾಡಲಿಕ್ಕೆ ಒಂದು ಸಮಯವನ್ನು ನಿಗದಿಯಾಗಿರ್ತದೆ. 3 ಗಂಟೆಯಿಂದ 5 ಗಂಟೆವರೆಗೆ ಸಂದರ್ಶನ ಮಾಡಲಿಕ್ಕೆ ಅವಕಾಶ ಇರ್ತದೆ. ಆದರೆ ಕಚೇರಿ ಕರ್ತವ್ಯದ ಅವಧಿಯಲ್ಲಿ ಇವತ್ತು ಕಚೇರಿ ಇಲಾಖೆಯ ಮುಖ್ಯಸ್ಥರಿಗೆ, ನೌಕರರಿಗೆ ಕರ್ತವ್ಯಕ್ಕೆ ಅಡ್ಡಿಪಡಿಸ್ತಕ್ಕಂಥ ಕೆಲಸ ಇವತ್ತು ಮುಂದುವರೆದಿದೆ. ಕಚೇರಿ ಕೆಲಸಕ್ಕೆ ಅಡ್ಡಿಪಡಿಸುವುದಲ್ಲದೆ ಅವರ ಮೇಲೆ ಅಮಾನವೀಯವಾಗಿರ್ತಕ್ಕಂಥ ಕೃತ್ಯವನ್ನು ನಿನ್ನೆ ಆಗಿದೆ. ಮಸಿ ಬಳಸಿ ಅವಮಾನಕರವಾಗಿರ್ತಕ್ಕಂಥ ಹಿಂಸೆಯನ್ನು ಇವತ್ತು ನಮ್ಮ ಇಲಾಖೆಯ ನೌಕರರಿಗೆ, ಅಧಿಕಾರಿಗಳ ಮೇಲೆ ಆಗಿದೆ. ಹಾಗಾಗಿ ಇವತ್ತು ಕಲಬುರಗಿ ಜಿಲ್ಲಾ ಸರ್ಕಾರಿ ನೌಕರರ ಸಂಘದ ನೇತೃತ್ವದಲ್ಲಿ ನಾವು ಇವತ್ತು ಎಲ್ಲರೂ ಸೇರಿದ್ದೇವೆ. ಇವತ್ತು ಸನ್ಮಾನ್ಯ ನಮ್ಮ ಜಿಲ್ಲಾಧಿಕಾರಿಗಳಿಗೆ ಈ ಹಿಂಸೆಯನ್ನು, ಈ ದೌರ್ಜನ್ಯಕ್ಕೆ ಆಗಿರ್ತಕ್ಕಂಥ ಖಂಡನೆಯ ಪತ್ರವನ್ನು, ಮನವಿಯನ್ನು ಇವತ್ತು ನಾವು ಜಿಲ್ಲಾಧಿಕಾರಿಗಳ ಮೂಲಕ ಸಲ್ಲಿಸಲಿಕ್ಕೆ ತೀರ್ಮಾನಿಸಿದ್ದೇವೆ. ಇವತ್ತಿನ ದಿವಸದಲ್ಲಿ ನಾವೆಲ್ಲ ಸಮಸ್ತ ಸರ್ಕಾರಿ ನೌಕರ ಸಂಘದ ಪದಾಧಿಕಾರಿಗಳು, ಸಮಸ್ತ ನೌಕರರು ಇಲ್ಲಿ ಭಾಗಿಯಾಗಿದ್ದೇವೆ. ಹಾಗಾಗಿ ಇವತ್ತು ಜಿಲ್ಲಾಧಿಕಾರಿಗಳು ಅಮಾನವೀಯವಾಗಿರ್ತಕ್ಕಂಥ ಕೃತ್ಯಕ್ಕೆ ಕಾರಣರಾದವರು ಎಷ್ಟೇ ಪ್ರಭಾವಿಯಾಗಲಿ ಅವರನ್ನು ಬಂಧಿಸಬೇಕು. ಆ ತಪ್ಪಿಸ್ತಾ ಇರ್ತಕ್ಕಂಥ ಅನೇಕ ಮಹನೀಯರನ್ನು ಇವತ್ತು ನಾವು ಅವರಿಗೆ ರಕ್ಷಣೆ ಮಾಡ್ತಕ್ಕಂಥ ಕೆಲಸ ಆಗಬಾರ್ದು. ಹಾಗಾಗಿ ಇವತ್ತು ಆ ಕಿಡಿಗೇಡಿಗಳನ್ನು ಬಂಧಿಸಬೇಕು. ನಮ್ಮ ಕಲಬುರಗಿ ಜಿಲ್ಲೆಯ ಅಧಿಕಾರಿಗಳು, ನೌಕರರಿಗೆ ರಕ್ಷಣೆ ನೀಡ್ತಕ್ಕಂಥ ಕೆಲಸ ಇವತ್ತು ಜಿಲ್ಲಾಡಳಿತ ಮಾಡಬೇಕಾಗ್ತದೆ. ಈ ವಿಷಯವನ್ನು ಕೂಡ ಕಲಬುರಗಿ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ನಾವು ಮನವಿಯನ್ನು ಮಾಡ್ತಾ ಇದ್ದೇವೆ. ಇವತ್ತು ಕಲಬುರಗಿ ಜಿಲ್ಲೆಯಲ್ಲಿ ಭಯದ ವಾತಾವರಣದಲ್ಲಿ ನಾವೆಲ್ಲ ಇದ್ದೇವೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇವೆ. ಅನೇಕ ಮಹಿಳೆಯರ ಮೇಲೆ ದೌರ್ಜನ್ಯಗಳು ನಡೀತವೆ, ತೊಂದರೆಗಳನ್ನು ಆಗ್ತಿರ್ತವೆ, ಅವೆಲ್ಲ ಕಡಿವಾಣ ಆಗಬೇಕು. ಅನೇಕ ಮಹಿಳೆಯರ ಮೇಲೆ ಅವಹೇಳನಕಾರಿಯಾಗಿರ್ತಕ್ಕಂಥ ಪದಗಳನ್ನು ಬಳಸಿ ನಿಂದನೆ ಮಾಡ್ತಕ್ಕಂಥ ಕೆಲಸ ಇವತ್ತು ಜಿಲ್ಲೆಯಲ್ಲಿ ಮುಂದುವರೆದಿದೆ. ಆ ನಿಟ್ಟಿನಲ್ಲಿ ಇವತ್ತು ಸರ್ಕಾರಿ ನೌಕರರಿಗೆ, ಅಧಿಕಾರಿಗೆ ಒಂದು ಭಯಮುಕ್ತವಾಗಿರ್ತಕ್ಕಂಥ ವಾತಾವರಣ ಇವತ್ತು ಜಿಲ್ಲೆಯಲ್ಲಿ ನಿರ್ಮಾಣ ಆಗಬೇಕಾಗಿದೆ. ಖಂಡಿತವಾಗಿ ಇದೇ ಮರುಕಳಿಸಿದ್ರೆ, ಇಂಥ ಘಟನೆಗಳು, ಇಂಥ ಅಮಾನವೀಯತ ಕೃತ್ಯಗಳನ್ನು ಮುಂದೆ ಇದೇ ರೀತಿ ಮರುಕಳಿಸಿದ್ರೆ ಇಡೀ ಜಿಲ್ಲಾಡಳಿತ ನಾವು ಬಂದ್ ಮಾಡಬೇಕಾಗ್ತದೆ ಅಂತಕ್ಕಂಥ ಸಂದೇಶವನ್ನು ನಾವು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇವೆ. ಇವತ್ತು
ಸರ್, ಈಗ ಇದು ಘಟನೆ ಆಗೋ ಕಾರಣಕ್ಕೆ ಏನದು ಕನ್ನಡ ಬೋರ್ಡ್ ಸಲಾಗ ಅವ್ರು ಬಂದಿದ್ರು. ಆ ಕನ್ನಡ ಬೋರ್ಡ್ ಮಾಡಿದ್ದು ತಪ್ಪಿಲ್ಲ ಅಂತ ಸರ್ ತೆಗ್ದಿದ್ದು.
ಇವತ್ತು ಕಲಬುರಗಿ ಜಿಲ್ಲೆಯಲ್ಲಿ ಸುಸಜ್ಜಿತವಾಗಿರ್ತಕ್ಕಂಥ ಕಣ್ಣಿ ಮಾರ್ಕೆಟದಲ್ಲಿ ಒಂದು ಸುಸಜ್ಜಿತವಂಥ ಕಟ್ಟಡವನ್ನು ನಿರ್ಮಾಣ ಆಗಿದೆ. ಇನ್ನೂ ಆ ಕಟ್ಟಡ ನಿರ್ಮಾಣ ಇನಾಗ್ರೇಷನ್ ಆಗಿಲ್ಲ. ಅದಕ್ಕೆ ಒಂದು ಬೋರ್ಡನ್ನು ಅಳವಡಿಸುವ ಹಂತದಲ್ಲಿ ಇದೆ. ಇನ್ನೂ ಬೋರ್ಡ್ ಅಳವಡಿಸ್ತಕ್ಕಂಥ ಅಂತಿಮ ಹಂತದಲ್ಲಿದೆ. ಹಾಗಾಗಿ ಏನೋ ಒಂದು ನೆಪ ಮಾಡಿಕೊಂಡು ಕನ್ನಡಕ್ಕೆ ವಿರೋಧ ಮಾಡ್ತಕ್ಕಂಥ ಕೆಲಸ ಇವತ್ತು ಅಧಿಕಾರಿಗಳು ಮಾಡ್ತಾ ಇದ್ದಾರೆ ಅಂತಕ್ಕಂಥ ವಿವಾದವು ಎಬ್ಬಿಸಿದ್ದಾರೆ. ನಾವೆಲ್ಲರೂ ಸಮಸ್ತ ನೌಕರರು ಕನ್ನಡ ಅಭಿಮಾನಿಗಳು. ಇಡೀ ರಾಜ್ಯ ಜಿಲ್ಲಾ ಹಂತದಲ್ಲಿ ನಾವೆಲ್ಲರೂ ಕನ್ನಡ ಅಭಿಮಾನಿಗಳೇ. ಅದಕ್ಕೆ ವಿರೋಧ ಮಾಡುವಂತಿಲ್ಲ.
ಸರ್, ಇದು ಸಮಸ್ಯೆ ಆಗಿದ್ದು ಮತ್ತೆ ಕನ್ನಡ ಬೋರ್ಡ್ಲಿಂತ ಅಲ್ಲ ಸರ್, ಮತ್ತೆ ಕನ್ನಡ ಬೋರ್ಡ್ ತೆಗ್ದಿದ್ದಕ್ಕೆ ಅವರು ಬಂದು ಅಲ್ಲಿ ಹೋರಾಟ ಮಾಡಿದ್ದಲ್ಲ, ಮತ್ತೆ ಅವ್ರು ಮಾಡಿದ್ದಕ್ಕೆ ತಪ್ಪಂತ ಹೇಳ್ತೀರೇನು ಸರ್ ನೀವು?
ಕನ್ನಡ ಭವನ ಕನ್ನಡ ಭವನದ ಬೋರ್ಡ್ ಇನ್ನೂ ಅಂತಿಮ ಆಗಿಲ್ಲ.
ಮತ್ತೆ ಅಲ್ಲಿ ಹಚ್ಚಿದ ವಿಡಿಯೋ ಫೋಟೋಸ್ ಇದ್ದೇವಲ್ಲ ಸರ್ ಮತ್ತೆ.
ನಾವು ಕೂಡ ಅಧಿಕಾರಿಗಳಿಗೆ ಈ ವಿಷಯ ಕುರಿತು ಚರ್ಚೆಯನ್ನು ಮಾಡಿದಾಗ ಇನ್ನೂ ಟ್ರಯಲ್ ಹಂತದಲ್ಲಿದೆ. ಅದನ್ನು ಸೈಜ್ ನೀಡತಕ್ಕಂಥ ಕೆಲಸ ಇವತ್ತು ಮುಂದುವರೆದಿದೆ. ಇವತ್ತು ನಗರಾಭಿವೃದ್ಧಿ ಪ್ರಾಧಿಕಾರ ಆಯುಕ್ತರು ಆ ಬೋರ್ಡನ್ನು ಹಾಕ್ತಕ್ಕಂಥ ಕೆಲಸ ಅಂತಿಮವಾಗಿ ಲೋಕೋಪಯೋಗಿ ಇಲಾಖೆಗೆ ಪತ್ರವನ್ನು ನೀಡಬೇಕಾಗ್ತದೆ.